ಸರ್, ಪುನೀತ್ ರಾಜ್ಕುಮಾರ್ ಅವ್ರನ್ನ ನಾವು ಕಳ್ಕೊಂಡಿರೋದು, ಆ ಬೇಜಾರು ನೋವು ಎಲ್ರಿಗೂ ಇವಾಗ್ಲೂ ಇದೆ. ಅವ್ರ ಕಣ್ಣನ್ನ ನೀವು ತಗೊಂಡ್ ಬರಕ್ ಹೋದಾಗ ಆ ಸಿಚುವೇಶನ್ ಅದೆಲ್ಲ ಹೆಂಗಿತ್ತು ಸರ್?
ಆ ಎನ್ವೈರನ್ಮೆಂಟ್ ಇದೆಯಲ್ಲ, it was very drastic. ನಮ್ದು ಓನ್ಲಿ ಫೋಕಸ್ is ಬೇಗ ತೆಗಿಬೇಕು, because of family ಅವ್ರಿಗೆ ಹ್ಯಾಂಡ್ ಓವರ್ ಆಗತ್ತೆ. Then ನಾವು ಬೇಗ ತಂದು ನಮ್ಮ ಟ್ರಾನ್ಸ್ಪ್ಲಾಂಟ್ ಮಾಡಬೇಕು ಅನ್ನೋದು ಒಂದೇ. ಆ ಹೋಲ್ ಪ್ರೋಸೆಸ್ಸಲ್ಲಿ ಆ ಇಮೋಷ್ನಲ್ ಪ್ರೋಸೆಸ್ನ ಆದಷ್ಟು ಡಿಸೋಸಿಯೇಟ್ ಮಾಡಿಟ್ಟಿರ್ತೀವಿ. ಆಮೇಲೆ ನಾವು ಭಾಳ ಒಳ್ಳೆ ಫ್ಯಾಮಿಲಿಗೆ ಮೂರು ಜನಕ್ಕೂ ಭಾಳ we were all known to them. ಅವ್ರ ಫ್ಯಾಮಿಲಿ ಮೆಂಬರ್ಸ್ ನಮ್ಮ ಭುಜಂಗ್ ಶೆಟ್ಟರ್ ಅವ್ರಿಗೆ ಫೋನ್ ಮಾಡಿದ್ರು, ಈ ಥರ ಆಗಿದೆ ಅಂತ.
ಮಾಡಿ.
ನಾವು ಅನ್ಕೊಂಡ್ವಿ ಮೋಸ್ಟ್ಲಿ ಸೀರಿಯಸ್ ಇರ್ಬೋದು ಅಂತ. ಆ ವಿಡಿಯೋದಲ್ಲೆಲ್ಲ ನೋಡ್ಬೋದು, ನಮ್ಮ I bank ಅವ್ರು ಬಂದು, Because we knew that ನಮ್ಮದು ಕಣ್ ತೊಗೊಂಡು ಹೋಗಿದ ತಕ್ಷಣ then people will know.
ಹೌದು ಹೌದು.
So ಅದನ್ನು ಆದಷ್ಟು ಬೇಗ ತೊಗೊಂಬಂದು then we decided that ಇವ್ರದಕ್ಕೆ ನಾವು ಏನಾದ್ರು ಒಂದು ಸ್ಪೆಷಲ್ ಆಗಿ ಮಾಡಬೇಕು. ನಾಲ್ಕು ಇವ್ರದ್ದು, ಯಾಕಂದರೆ ಸಚ್ ಅ ಸ್ಟ್ರಾಂಗ್ ಪರ್ಸ್ನಾಲಿಟಿ ಅಲ್ಲ. ಸೊ ಅದರಿಂದ ನಾವು ಹೇಳಿದ್ವಿ, let's do a new technique, ನಾಲ್ಕು ಜನಕ್ಕೆ ಟ್ರೈ ಮಾಡೋಣ. ಸೊ ಒಂದು ಕಣ್ಣು ನಾಲ್ಕು ಜನಕ್ಕೆ ಕೊಟ್ವಿ.
ಹ್ಮ್
ಅವ್ರ ಕಣ್ಣಲ್ಲಿರುವ ಸೆಲ್ಸನ್ನು ಗ್ರೋ ಮಾಡಿ ಸ್ಟೆಮ್ ಸೆಲ್ ಡೆವಲಪ್ ಮಾಡಿದ್ವಿ.
ಹ್ಮ್
ಸೊ ಆ್ಯಕ್ಚುಲಿ ಐದು ಡಿಫ್ರೆಂಟ್ ಟೈಪ್ಸ್ ಆಫ್ ಥಿಂಗ್ಸಲ್ಲಿ ಮಾಡಿದ್ದೀವಿ ನೋಡಿ. ಅವರು ಅವ್ರು ಇಲ್ಲದೆ ಇದ್ರು do not bury or burn, let it be in this world after you go ಅಂತಾನೆ ಅದನ್ನ ಟ್ಯಾಗ್ ಲೈನು.
ಹ್ಮ್ ಹ್ಮ್ ಸರ್, ಇವಾಗ ಮೃತಪಟ್ಟ ನಂತರ ನೀವು ಇಮಿಡಿಯೇಟ್ ಹೋಗಿ ಆ ಕಣ್ಣನ್ನ ತಗೊಂಡ್ ಬರ್ತೀರಾ? ನಿಮ್ಗೆ ಪೇಷಂಟ್ಸು ಅವಾಗ್ಲೇ ನೀವು ಪೇಷಂಟ್ಗೆ ಇನ್ಫಾರ್ಮ್ ಮಾಡಿರ್ತೀರಾ?
ನಮ್ಮಲ್ಲಿ ಏನಾಗುತ್ತೆ, ಒಂದು ವೆಯ್ಟಿಂಗ್ ಲಿಸ್ಟ್ ಇರುತ್ತೆ.
ಓಕೆ.
ವೆಯ್ಟಿಂಗ್ ಲಿಸ್ಟಲ್ಲಿ ಮಕ್ಕಳು ಇರ್ತಾರೆ, ಅಡಲ್ಟ್ಸ್ ಇರ್ತಾರೆ, ವಯಸ್ಸಾದವ್ರು ಇರ್ತಾರೆ.
ಹಾಂ ಹಾಂ
ಅವಾಗ ಏನು ಮಾಡ್ತೀವಿ, ಈ ಬಂದಿದ ತಕ್ಷಣ ನಾವು ಗ್ರೇಡಿಂಗ್ ಮಾಡ್ತೀವಿ ಕಾರ್ನಿಯಾನ.
ಹ್ಮ್ ಹ್ಮ್
ಆ ಗ್ರೇಡಿಂಗ್ ಮಾಡಿದ ತಕ್ಷಣ ನಾವು ಎ ಗ್ರೇಡ್ ಕಾರ್ನಿಯಾ, ಬಿ ಅಂತ ಹೇಳ್ತೀವಿ. ಎ ಗ್ರೇಡ್ ಕಾರ್ನಿಯಾ ಅಂತಿದ್ದಾಗ ಏನು ಮಾಡ್ತೀವಿ, ಇದು ಒಳ್ಳೆ ಗ್ರೇಡ್ ಕಾರ್ನಿಯಾ. ಅವಾಗ ಏನು ಮಾಡ್ತೀವಿ, ಮಕ್ಕಳನ್ನ ಯಂಗ್ಸ್ಟರ್ಸ್ನ ಜಾಸ್ತಿ ಕರಿತೀವಿ. ಯಂಗ್ ಒಳ್ಳೆ ಗ್ರೇಡ್ ಇದ್ದಷ್ಟು ಯಂಗ್ಸ್ಟರ್ಸ್ ಕರಿತೀವಿ. ಅವಾಗ ಅವ್ರನ್ನ ಆಲ್ರೆಡಿ ವೇಟಿಂಗ್ ಲಿಸ್ಟ್ ಇರ್ತಾರಲ್ಲ, ಅವ್ರು ಬಂದ್ಬಿಡ್ತಾರೆ. ಅವ್ರು ಮುಂಚೆನೇ ಹೇಳಿರ್ತೀವಿ, ಇದೊಂದು ವಾರದಲ್ಲಿ ಎನಿ ಟೈಮ್ ಫೋನ್ ಬರ್ಬೋದು, ರೆಡಿ ಇರಿ ಅಂತ.
ಓಕೆ.
ಸೊ ಅವಾಗ ಏನು ಮಾಡ್ತಾರೆ, ಅವ್ರು ಬಂದ್ಬಿಡ್ತಾರೆ. ಬಟ್ ಅವ್ರಿಗೆ ಯಾರಿಗೂ ಯಾರ ಕಾರ್ನಿಯಾ, ನನಗೂ ನಮ್ಮ ಭುಜಂಗ್ ಶೆಟ್ಟರ್ ಅವ್ರ ಕಾರ್ನಿಯಾ ಯಾರಿಗೋಗಿದೆ ಅಂತ ಗೊತ್ತಿಲ್ಲ.
ಹ್ಮ್ ಹ್ಮ್
ಏನು ಮಾಡ್ತೀವಿ, ಶಫಲ್ the cornea, ಎಲ್ಲೂ ಯಾರ ಹೆಸರು ಬರೆಯಲ್ಲ.
ಯಾವ ಜಿಲ್ಲೆಯವರು ಅಂತಾನೂ ಗೊತ್ತಾಗಲ್ವಾ ಸರ್?
ಅಲ್ಲ, ನಾವು ಕಾರ್ನಿಯಾ ಹಾಕ್ತೀವಿ, ಬಟ್ ಯಾರಿಂದ ಬಂದಿದೆ ಅಂತ ಗೊತ್ತಿಲ್ಲ. ನಾವು ರಾಜ್ಕುಮಾರ್ ಆಗ್ಲಿ, ಪುನೀತ್ ಅವ್ರದ್ದಾಗ್ಲಿ, ಒಂದ್ ಆರೇಳು ಕಾರ್ನ್ ದಿನಕ್ಕೆ ಒಂದು ಹತ್ತು ಕಾರ್ನಿಯಾಸ್ ಬರ್ತಾವೆ.
ಹ್ಮ್
We'll just shuffle it around.
Hmm
So ಬಂದ್ರು ಸಿಕ್ಕಿದ್ರು ಅವ್ರದ್ದೇ ಕಣ್ಣಿರ್ಬೋದು, ಇಲ್ಲದೇ ಇದ್ರು ಇರ್ಬೋದು.
ನಿಮಗೂ ಗೊತ್ತಿರಲ್ವಾ ಸರ್ ಅದು?
ನನಗೂ ಗೊತ್ತು, ನಮ್ಮ ನಮ್ಮ ಭುಜಂಗ್ ಶೆಟ್ಟರ್ ಅವ್ರ ಕಾರ್ನಿಯಾನೇ I don't know where it mean. ಯಾಕೆಂದ್ರೆ ನಾವು ಕಾರ್ನಿಯಾನ ನಾವು ಹೇಳ್ಕೊಟ್ರೆ ಅದಕ್ಕೊಂದು ಬಾಂಡ್ ಆಗತ್ತೆ ಮತ್ತೆ ಅದು.
ಹೌದು ಹೌದು.
So to be very frank, ಅದಕ್ಕೆ ಎಲ್ಲೂ ಕಾರ್ನಿಯಾ ಬಂದಾಗ ನಾವು ಎಲ್ಲೂ ಹೆಸರು ಯಾರ್ದು ಹಾಕೋಕ್ ಹೋಗಲ್ಲ. ಇದು ರಾಜ್ಕುಮಾರ್ದೇ ಕಾರ್ನಿಯಾ.
ಹ್ಮ್ ಹ್ಮ್
ತುಂಬಾ ಜನ ಹೇಳೋರು ಎಲ್ಲರೂ ನಮ್ ರಾಜ್ಕುಮಾರ್ ಕಾರ್ನಿಯಾ ಇದೆ ಅಂತಾನೆ ಅನ್ಕೊಂಡಿರ್ತಾರೆ.
ಹಾ,
ಅದ್ ನಾನೇನು ಮಾಡ್ಲಿಕ್ಕಾಗಲ್ಲ. ಬಟ್ ಏನಂದ್ರೆ it could be ಅವ್ರದ್ದೇ ಇರ್ಬೋದು, ಅವ್ರು ಅವ್ರದ್ದೇ ಇಲ್ದೇನೂ ಇರ್ಬೋದು.
ಇರಬಹುದು. ಹೌದು, ನಮ್ಗೆ ಹೊರಗಡೆಯವ್ರಿಗೆ ಯಾರಿಗೂ ಗೊತ್ತಿರಲ್ಲ, ಡಾಕ್ಟರ್ಸ್ಗೆ ಗೊತ್ತಿರುತ್ತೆ ಅನ್ನೋದು ಎಷ್ಟೋ ಜನಗಳು ಅನ್ಕೊಂಡಿರೋದು.
ನಮಗೂ ನಮಗೂ ಗೊತ್ತಿರೋದಿಲ್ಲ. ನಾವೇನ್ ಮಾಡ್ತೀವಿ, ಅದ್ರಲ್ಲಿ ಎಲ್ಲೂ ಒಂದ್ ತಂದಾಗ ನಮ್ದೊಂದು ಎಲ್ಲ ಒಂದು ಶಫಲ್ ಅಪ್ ಮಾಡ್ಬಿಟ್ಟು ನಮ್ಗೆ ಅಲ್ಲಿ ಎಲ್ಲೂ ಆ ಕಾರ್ನಿಯಾ ಹಿಂಗ್ ನೋಡಿದಾಗ ಕಂಡಿಡಿಯೋಕ್ಕಾಗಲ್ಲ.
ಹ್ಮ್ ಶಫಲ್ ಮಾಡ್ಬಿಟ್ಟು. ಹ್ಮ್
ಯಾಕಂದ್ರೆ ಎಲ್ಲ ಕಾರ್ನಿಯಾನು ಒಂದೇ ತರ ಇರುತ್ತೆ.
ಇದೊಂಥರ ತುಂಬಾ ಎಮೋಷನಲ್ ಸಿಚುಯೇಷನ್ಸ್ ಇದೆಲ್ಲ.
ಹೌದೌದು.